ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ಮಕ್ಕಳ ಒತ್ತಡ ನಿವಾರಣೆಗೆ, ಜ್ಞಾನವೃದ್ಧಿಗೆ ಇಲ್ಲಿದೆ ಸರಳ ಧ್ಯಾನ ಹಾಗೂ ಮಂತ್ರಗಳು. ಕೆಲವು ಮಕ್ಕಳು ಎಷ್ಟೇ ಓದಿದರೂ ಕೂಡ ಓದಿದ್ದು ತಲೆಯಲ್ಲೇ ಇರುವುದಿಲ್ಲ. ಕೆಲವು ಮಕ್ಕಳು ಓದುವುದರ ಕಡೆ ಗಮನವೇ ನೀಡುವುದಿಲ್ಲ. ಇನ್ನು ಕೆಲವು ಮಕ್ಕಳಿಗೆ ಒತ್ತಡದ ಸಮಸ್ಯೆ ಎದುರಾಗುತ್ತದೆ. ಮಕ್ಕಳ ಈ ಎಲ್ಲ ಸಮಸ್ಯೆಗಳನ್ನು ಪರಿಹರಿಸಲು ಇಲ್ಲಿದೆ ಧ್ಯಾನ ಮತ್ತು ಮಂತ್ರಗಳು. ಆಧುನಿಕ ಜೀವನ ಶೈಲಿ ವಯಸ್ಕರನ್ನೇ ಒತ್ತಡಕ್ಕೆ ತಳ್ಳುತ್ತದೆ. ಅಂತಹುದರಲ್ಲಿ ಚಿಕ್ಕ ಮಕ್ಕಳನ್ನು ಒತ್ತಡಕ್ಕೆ ತಳ್ಳದೇ ಇರಲು ಸಾಧ್ಯವಿಲ್ಲವೆನ್ನಬಹುದು. ಅಧ್ಯಯನಗಳನ್ನು, ಪಠ್ಯೇತರ ಚಟುವಟಿಕೆಗಳನ್ನು ಹೊರತುಪಡಿಸಿ ಮಕ್ಕಳ ಜೀವನವು ಸ್ಪರ್ಧಾತ್ಮಕವಾಗಿದೆ. ತನ್ನ ಮಕ್ಕಳು ಹೆಚ್ಚು ಅಂಕವನ್ನು ಗಳಿಸಬೇಕು, ತರಗತಿಯಲ್ಲೇ ತಮ್ಮ ಮಕ್ಕಳೇ ಮೊದಲ ಸ್ಥಾನ ಗಳಿಸಿರಬೇಕೆನ್ನುವ ಪೋಷಕರ ಅತಿಯಾದ ಆಸೆ ಕೂಡ ಮಕ್ಕಳನ್ನು ಒತ್ತಡದ ಪರಿಸ್ಥಿತಿಗೆ ತಳ್ಳುತ್ತದೆ. ಈ ಪುಟ್ಟ ಬೆನ್ನ ಮೇಲೆ ಹೊರಲಾರದಷ್ಟು ಭಾರ, ಎಷ್ಟು ಓದಿದರೂ ಮತ್ತಷ್ಟು ಓದಲೇಬೇಕೆನ್ನುವ ಹೊರೆ, ಈ ಎಲ್ಲ ಅಂಶಗಳು ಮಕ್ಕಳನ್ನು ಒತ್ತಡಕ್ಕೆ ತಳ್ಳುತ್ತಿವೆ. ಸಾಮಾಜಿಕ ಜೀವನ ಏನೆಂಬುದನ್ನೇ ಇತ್ತೀಚಿನ ಮಕ್ಕಳು ಮರೆತು ಬಿಟ್ಟಿದ್ದಾರೆ. ಅವರಿಗೇನಿದ್ದರೂ ಶಾಲೆ, ಪುಸ್ತಕ, ಟ್ಯೂಷನ್ಗಳು ಇಷ್ಟೇ. ಮಕ್ಕಳಿಗೆ ಒಂದು ಕ್ಷಣವೂ ಕೂಡ ವಿಶ್ರಾಂತಿ ತೆಗೆದುಕೊಳ್ಳದ ಹಾಗಾಗಿದೆ. ಒತ್ತಡ ಹೆಚ್ಚಾದಂತೆ ಮಕ್ಕಳ ಜ್ಞಾಪಕ ಶಕ್ತಿ ಕುಂದುತ್ತಾ ಹೋಗುತ್ತದೆ. ಮಕ್ಕಳಿಗೆ ಒತ್ತಡ ಒಂದೆಡೆಯಾದರೆ ಇನ್ನೊಂದೆಡೆ ಆಧುನಿಕ ತಂತ್ರಜ್ಞಾನಗಳಾದ ಟಿವಿ, ಮೊಬೈಲ್, ಗೇಮ್ಗಳ ಬಳಕೆ ಇದರಿಂದಲೂ ಕೂಡ ಓದಿನತ್ತ ಮಕ್ಕಳ ಗಮನ ಕಡಿಮೆಯಾಗುತ್ತಿದೆ. ಸಂಶೋಧನೆಯ ಪ್ರಕಾರ ಹನ್ನೆರಡರಿಂದ ಹದಿನೇಳು ವರ್ಷದ ವಯಸ್ಸಿನ ಹೆಣ್ಣು ಮಕ್ಕಳು ಮೂವತ್ತರಷ್ಟು ಹಾಗೂ ಹುಡುಗರು ಇಪ್ಪತ್ತರಷ್ಟು ಆತಂಕದ ತೊಂದರೆಗಳಿಗೆ ಒಳಗಾಗಿದ್ದಾರೆ. ಅದಷ್ಟು ಮಾತ್ರವಲ್ಲದೆ ಲಕ್ಷಾಂತರ ಮಕ್ಕಳ ಒತ್ತಡದ ಸಮಸ್ಯೆಯಿಂದ ಬಳಲುತ್ತಿದ್ದಾರೆ. ಮಕ್ಕಳು ಒತ್ತಡದಿಂದ ಹೊರಬರುವಂತೆ ಮಾಡಲು ಅವರಿಗೆ ಕೆಲವೊಂದು ಧ್ಯಾನ ಹಾಗೂ ಮಂತ್ರ ಪಠಣೆಯನ್ನು ಹೇಳಿಕೊಡಬೇಕು. ಇದು ಕೇವಲ ಒತ್ತಡದಿಂದ ಬಳಲುತ್ತಿರುವವರಿಗೆ ಮಾತ್ರವಲ್ಲ, ಮುಂದೊಂದು ದಿನ ಭವಿಷ್ಯದಲ್ಲೂ ಕೂಡ ಈ ಸಮಸ್ಯೆ ಬಾರದಂತೆ ನಿಮ್ಮ ಮಕ್ಕಳನ್ನು ಸದೃಢಗೊಳಿಸಲು ಈ ಕೆಳಗಿನ ಮಂತ್ರಗಳನ್ನು ಹಾಗೂ ಧ್ಯಾನವನ್ನು ಪ್ರತಿನಿತ್ಯ ಅಭ್ಯಾಸ ಮಾಡಿಸಿ. ಮಕ್ಕಳು ಧ್ಯಾನ ಮಾಡುವುದರಿಂದಾಗುವ ಪ್ರಯೋಜನಗಳು. ಮಕ್ಕಳು ಧ್ಯಾನ ಮಾಡುವುದರಿಂದ ಅವರಲ್ಲಿ ಏಕಾಗ್ರತೆ ಹೆಚ್ಚಾಗುತ್ತದೆ. ಶೈಕ್ಷಣಿಕ ಯಶಸ್ಸಿನತ್ತ ಗಮನ ಹರಿಸಲು ಸಹಕರಿಸುತ್ತದೆ. ನಿದ್ರೆಯನ್ನು ಸುಧಾರಿಸಿ ರಕ್ತದೊತ್ತಡವನ್ನು ನಿಯಂತ್ರಿಸಲು ಸಹಕರಿಸುತ್ತದೆ. ಎ ಡಿ ಎಚ್ ಡಿ ರೋಗದ ಲಕ್ಷಣಗಳನ್ನು ನಿಯಂತ್ರಿಸಲು ಸಹಕಾರಿ. ಸಹಾನುಭೂತಿಯನ್ನು ಮಕ್ಕಳಲ್ಲಿ ವೃದ್ಧಿಸುವುದರೊಂದಿಗೆ ಅವರ ಸಂತೋಷ, ಆತ್ಮವಿಶ್ವಾಸ, ಆಂತರಿಕ ಶಾಂತಿಯಂತಹ ಸಕಾರಾತ್ಮಕ ಭಾವನೆಗಳನ್ನು ವೃದ್ಧಿಸುತ್ತದೆ.
ಮಕ್ಕಳು ಧ್ಯಾನವನ್ನು ಹೇಗೆ ಆರಂಭಿಸಬೇಕು? ಸ್ವಲ್ಪ ಸ್ವಲ್ಪವಾಗಿ ಧ್ಯಾನವನ್ನು ಆರಂಭಿಸಬೇಕು. ಎಷ್ಟು ಸಮಯಗಳವರೆಗೆ ಕುಳಿತುಕೊಳ್ಳಲು ಸಾಧ್ಯವೋ ಅಷ್ಟೇ ಸಮಯ ಕುಳಿತು ಧ್ಯಾನವನ್ನು ಆರಂಭಿಸಬೇಕು. ಪ್ರತಿದಿನವೂ ಸ್ವಲ್ಪ ಸಮಯಗಳವರೆಗೆ ಮೌನವಾಗಿರಬೇಕು. ಈಗಾಗಲೇ ಹೇಳಿರುವಂತೆ ಎಷ್ಟು ಸಮಯವಾಗುತ್ತದೋ ಅಷ್ಟೇ ಸಮಯದವರೆಗೆ ಧ್ಯಾನ ಮಾಡಿ. ಅನೇಕ ತಜ್ಞರು ಹೇಳುವ ಪ್ರಕಾರ ಮಕ್ಕಳು ತಮ್ಮ ಎಂಟನೇ ವಯಸ್ಸಿನಿಂದ ಒಂದು ನಿಮಿಷಗಳ ಕಾಲ ಧ್ಯಾನವನ್ನು ಮಾಡುವ ಹವ್ಯಾಸವನ್ನು ರೂಢಿಸಿಕೊಳ್ಳಬೇಕು. ಯಾವುದನ್ನು ಒತ್ತಾಯಪೂರ್ವಕವಾಗಿ ಮಾಡಬಾರದು. ಮಕ್ಕಳು ತಮ್ಮ ಇಷ್ಟದಂತೆ ಧ್ಯಾನ ಮಾಡಬೇಕು. ಒತ್ತಡ ನಿವಾರಣೆಗೆ ಪ್ರಾಣಾಯಾಮ ತುಂಬಾನೇ ಸಹಕಾರಿ. ಹಾಗಾಗಿ ಪ್ರಾಣಾಯಾಮವನ್ನು ಮಾಡುವಂತೆ ನಿಮ್ಮ ಮಕ್ಕಳನ್ನು ಪ್ರೋತ್ಸಾಹಿಸಿ. ಮಕ್ಕಳಿಗಾಗಿ ಮಂತ್ರಗಳು. ಓಂ ಮಕ್ಕಳು ಉಚ್ಚರಿಸಬೇಕಾದ ಮೊದಲ ಮಂತ್ರ ಓಂ. ಮಕ್ಕಳು ಓಂ ಎನ್ನುವ ಶಬ್ದವನ್ನು ಹೇಗೆ ಉಚ್ಚರಿಸುತ್ತಾರೋ ಹಾಗೆ ಉಚ್ಚರಿಸಲು ಬಿಡಿ. ಓಂ ಎನ್ನುವ ಶಬ್ದವನ್ನು ಉಚ್ಚರಿಸುವುದರಿಂದ ಮಕ್ಕಳ ಮೆದುಳು ಸೇರಿದಂತೆ ಅವರ ನರನಾಡಿಗಳು ಕೂಡ ಹೊಸ ಚೈತನ್ಯವನ್ನು ಪಡೆದುಕೊಳ್ಳುತ್ತದೆ. ಗಾಯತ್ರಿ ಮಂತ್ರ. ಗಾಯತ್ರಿ ಮಂತ್ರವನ್ನು ಪಠಿಸುವುದರಿಂದ ಮಕ್ಕಳ ಜ್ಞಾಪಕ ಶಕ್ತಿಯು ವೃದ್ಧಿಸುತ್ತದೆ ಹಾಗೂ ಜ್ಞಾನವೂ ಕೂಡ ವಿಸ್ತಾರವಾಗುತ್ತಾ ಹೋಗುತ್ತದೆ. ಓಂ ಭೂರ್ಭುವಸ್ಸಃ ತತ್ಸವಿತುರ್ವರೇಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋ ನಃ ಪ್ರಚೋದಯಾತ್. ಕುಮಾರ ಮಂತ್ರ. ಓಂ ಕುಮಾರ ಕುಶಲೋ ದಯಾಹೇ ನಮಃ. ಸರಸ್ವತಿ ಮಂತ್ರ. ಸರಸ್ವತಿ ಮಂತ್ರವನ್ನು ಮಕ್ಕಳು ಪಠಿಸುವುದರಿಂದ ಅವರು ಶಿಕ್ಷಣದ, ಆಧ್ಯಾತ್ಮಿಕ ಜ್ಞಾನದ, ಸಂಗೀತ, ಕಾವ್ಯ ಮತ್ತು ಇನ್ನಿತರ ಕಲಾತ್ಮಕ ಕ್ಷೇತ್ರಗಳತ್ತ ಹೆಚ್ಚಿನ ಗಮನವನ್ನು ಹರಿಸುತ್ತಾರೆ. ಓಂ ಐಂ ಸರಸ್ವತೈ ನಮಃ. ಹನುಮಾನ್ ಮಂತ್ರವನ್ನು ಮಕ್ಕಳು ಪಠಿಸಿದರೆ ಅವರ ಚೈತನ್ಯವು ಹೆಚ್ಚುತ್ತದೆ. ದೈಹಿಕ ಸಾಮರ್ಥ್ಯವನ್ನು ಹೆಚ್ಚಿಸಿಕೊಳ್ಳಲು ಹನುಮಾನ್ ಮಂತ್ರ ಅತ್ಯಂತ ಸಹಕಾರಿ. ಓಂ ಹೂಂ ಹನುಮತೆ ನಮಃ. ಗಣೇಶ ಮಂತ್ರ. ಓಂ ಗಂ ಗಣಪತೇ ನಮಃ. ಓಂ ಶಾಂತಿ. ಈ ಮಂತ್ರವನ್ನು ಪಠಿಸಿದರೆ ಶಾಂತಿಯು ನೆಲೆಯಾಗುತ್ತದೆ. ನಿಮ್ಮ ಮನಸ್ಸು ಪ್ರಶಾಂತವಾಗುತ್ತದೆ. ಈ ಮೇಲಿನ ಮಂತ್ರಗಳನ್ನು ಪಠಿಸಿದ ನಂತರ ತಕ್ಷಣವೇ ಮಕ್ಕಳಿಗೆ ಕಣ್ಣನ್ನು ತೆರೆಯಲು ಹೇಳಬೇಡಿ. ಸ್ವಲ್ಪ ಸಮಯದವರೆಗೆ ಕಣ್ಣು ಮುಚ್ಚಿ ಅವರ ಮನಸ್ಸಿನಲ್ಲಾಗುವ ಬದಲಾವಣೆಗಳನ್ನು ಗಮನಿಸಲು ಬಿಡಿ. ಸಾಮಾನ್ಯವಾಗಿ ಚಿಕ್ಕ ಮಕ್ಕಳು ಧ್ಯಾನಕ್ಕೆ ಕುಳಿತುಕೊಳ್ಳುವುದು ತುಂಬಾನೇ ಕಷ್ಟ. ಹಾಗಾಗಿ ಅವರಿಗೆ ಸ್ವಲ್ಪ ಸ್ವಲ್ಪವೇ ಹೇಳಿಕೊಡುತ್ತಾ ಹೋಗಿ. ಅವರ ಇಷ್ಟದಂತೆ ಪಠಿಸಲು ಬಿಡಿ. ತಪ್ಪಾದರೂ ಕೂಡ ಪರವಾಗಿಲ್ಲ, ದಿನ ಕಳೆದಂತೆ ಅವರೇ ಆ ತಪ್ಪುಗಳನ್ನು ಸರಿಪಡಿಸಿಕೊಳ್ಳುತ್ತಾರೆ. ಈ ಮಾಹಿತಿಯು ನಿಮಗೆ ಇಷ್ಟವಾಗಿದ್ದಲ್ಲಿ ಇನ್ನಷ್ಟು ಹೊಸ ವಿಷಯಗಳ ಬಗ್ಗೆ ತಿಳಿದುಕೊಳ್ಳಲು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. Thank you.